ನೀವೀಗ ಕೇಳುತ್ತಿದ್ದೀರಾ ಮಾಹಿತಿ ಖಜಾನೆಯ ಕಾರ್ಯಕ್ರಮಗಳನ್ನು.
ಕನ್ನಡ ರಾಜ್ಯೋತ್ಸವದ ವಿಶೇಷ ಸರಣಿ ಕಾರ್ಯಕ್ರಮ ಕೆಪಿ ಪೂರ್ಣಚಂದ್ರ ತೇಜಸ್ವಿಯವರ ನುಡಿಮುತ್ತುಗಳು. ಬನ್ನಿ ಕೇಳಿ, ಜೀವನದಲ್ಲಿ ಅಳವಡಿಸಿಕೊಂಡು ಇನ್ನಷ್ಟು ಉತ್ತಮವಾದ ಜೀವನವನ್ನು ನಡೆಸೋಣ. ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡುವುದರ ಮೂಲಕ ಸಬ್ಸ್ಕ್ರೈಬ್ ಆಗಿ.
ನಮಸ್ಕಾರ ಸ್ನೇಹಿತರೆ, ಮಾಹಿತಿ ಖಜಾನೆಯ ಕೆಪಿ ಪೂರ್ಣಚಂದ್ರ ತೇಜಸ್ವಿಯವರ ನುಡಿಮುತ್ತುಗಳು ಕಾರ್ಯಕ್ರಮಕ್ಕೆ ನಮ್ಮೆಲ್ಲ ಕೇಳುಗ ಬಂಧುಗಳಿಗೆ ಸ್ವಾಗತ. ಕನ್ನಡ ರಾಜ್ಯೋತ್ಸವದ ಪ್ರಯುಕ್ತ ಈ ಕಾರ್ಯಕ್ರಮವನ್ನು ತಾವೆಲ್ಲರೂ ಆಲಿಸ್ತಾ ಇದ್ದೀರಿ. ಇವತ್ತಿನ ನುಡಿಮುತ್ತನ್ನು ನೋಡುವಂತಹ ಸಮಯ, ಒಬ್ಬ ವ್ಯಕ್ತಿಯನ್ನು ಬೈಯೋದಕ್ಕಿಂತ ಹೊಗಳಿ ಹೊಗಳಿ ಅವನನ್ನು ಹಾಳು ಮಾಡಬಹುದು. ಕೆಪಿ ಪೂರ್ಣಚಂದ್ರ ತೇಜಸ್ವಿ. ಎಷ್ಟು ಚಿಕ್ಕದಾಗಿದೆ, ಆದರೆ ಅರ್ಥಗರ್ಭಿತವಾದಂತಹ ನುಡಿ ಇದು. ನಾವು ಒಬ್ಬರು ಏನೋ ಸಾಧನೆ ಮಾಡ್ತಾರೆ ಅಥವಾ ಒಂದು ಯಶಸ್ಸನ್ನು ಗಳಿಸ್ತಾರೆ ಅಂತ ಇಟ್ಕೊಳ್ಳಿ, ಆ ಸಮಯದಲ್ಲಿ ಅವ್ರನ್ನ ನಾವು ತುಂಬ ಹೊಗಳ್ತೀವಿ. ಅದು ಮನುಷ್ಯನ ಗುಣ. ಅಷ್ಟೇ ಅಲ್ಲದೆ ಅದೊಂದು ಗೌರವ ಅಂತಕ್ಕಂಥದ್ದು ಪ್ರತಿಯೊಬ್ಬರಲ್ಲೂ ಕೂಡ ಇರುತ್ತೆ, ಇವತ್ತಿಗೂ ಕೂಡ ಇದೆ. ಅದು ಒಂದು ರೀತಿ ಒಳ್ಳೆಯದು. ಯಾಕಂದರೆ ಪ್ರಶಂಸೆ ಅಂತಕ್ಕಂಥದ್ದು ಒಬ್ಬ ವ್ಯಕ್ತಿಗೆ ಬೇಕು, ಆದರೆ ಹೆಚ್ಚಾಗದಂತೆ ನೋಡ್ಕೊಳ್ಳೋದು ಬಹಳ ಅವಶ್ಯಕ ಆಗಿರುತ್ತೆ. ಹೆಚ್ಚಾಗಿ ಇರೋ ಹಾಗೆ ನೋಡ್ಕೋಬೇಕು. ಅಷ್ಟೇ ಅಲ್ಲದೆ ಅದು ಹೆಚ್ಚಾಗದೇ ಇರೋ ಥರ, ಅಂದರೆ ಹೆಚ್ಚಾಗಿ ಇದೆ ಅಂತ ಅವ್ರಿಗೆ ಅನ್ನಿಸ್ಬಾರ್ದು, ಆ ರೀತಿ ನಮ್ಮ ಹೊಗಳಿಕೆ ಇರುವಂತೆ ನೋಡ್ಕೋಬೋದು. ಇನ್ನೊಂದು ಬೈಯೋದು.
ಬೈಯೋದು ಒಂದು ಮನಸ್ಸಿಗೆ ನೋವುಂಟು ಮಾಡುವಂಥದ್ದು. ನಾವು ಬೈದರೆ ಅದು ಬೈದಿದ್ದೀವಿ ಅಂತ ಅವರಿಗೆ ಗೊತ್ತಾಗಬಾರ್ದು. ಆ ರೀತಿ ಬೈತಕ್ಕಂತಹ ಕಲೆಯನ್ನು ಯಾರು ಕಲಿತ್ಕೊಳ್ತಾ ಇರ್ತಾರೋ ಅವರು ಜೀವನದಲ್ಲಿ ಒಳ್ಳೆ ಮಾರ್ಗದಲ್ಲಿ ನಡೀತಾರೆ, ಹಾಗೆ ಅವರು ಯಶಸ್ವಿಯನ್ನು ಕೂಡ ಗಳಿಸ್ತಾರೆ. ಯಾರು ಸಣ್ಣ ಸಣ್ಣ ವಿಷಯಕ್ಕೂ ಕೂಡ ಬೈತಾರೋ ಅದು ಬೈಯುವಿಕೆ ಅಂತಕ್ಕಂಥದ್ದು ಒಬ್ಬ ಮನುಷ್ಯನನ್ನು ಕುಗ್ಗಿಸ್ಬಾರ್ದು. ಕುಗ್ಗಿಸ್ದೆ ಅವನ ಮನಸ್ಸಿಗೆ ಅದು ಅರ್ಥ ಆಗಬೇಕು. ಆವಾಗ ಮಾತ್ರ ನಮ್ಮ ಬೈಗುಳಗಳಿಗೆ ಒಂದು ಅರ್ಥ ಬರುತ್ತೆ. ಹಾಗೆ ಬೈಗುಳ ಅಂತಕ್ಕಂಥದ್ದು ತುಂಬ ಕೆಟ್ಟದಾಗಿರೋದು ಎಷ್ಟು ಒಳ್ಳೆಯದು ಎಷ್ಟು ಕೆಟ್ಟದ್ದು ಅನ್ನೋದನ್ನು ನೀವೇ ಯೋಚನೆ ಮಾಡ್ಕೊಳ್ಳಿ. ಒಬ್ಬೊಬ್ಬರು ಒಂದೊಂದು ರೀತಿಯಲ್ಲಿ ಬೈತಾರೆ. ಕೆಲವರು ಬೈತಾ ಇದ್ದಾರೋ ಇಲ್ವೋ ಅಂತ ಗೊತ್ತಾಗೋದಿಲ್ಲ, ಆ ರೀತಿ ಬೈತಾರೆ. ಇನ್ನು ಕೆಲವರು ಕೆಟ್ಟ ಕೆಟ್ಟ ಪದಗಳನ್ನು ಬಳಸಿ ಬೈತಾರೆ. ಈ ಬೈಯುವಿಕೆ ಅಂತಕ್ಕಂಥದ್ದು ಎಷ್ಟು ಮನುಷ್ಯನ ಹಾಳು ಮಾಡೋದಿಲ್ಲ. ಯಾಕಂದರೆ ಬೈಗುಳ ಅಂತಕ್ಕಂಥದ್ದು ನಾವು ಒಳ್ಳೆಯದಕ್ಕೆ ಅಂತ ತಿಳ್ಕೊತೀವಿ, ಆದರೆ ಹೊಗಳಿಕೆ ಹೆಚ್ಚಾಗಬಾರ್ದು. ಅದು ಹೊಗಳಿಕೆ ಯಾವಾಗಲೂ ಕೂಡ ಒಬ್ಬ ವ್ಯಕ್ತಿಯನ್ನು, ಒಬ್ಬ ಹುಡುಗಿ ಹುಡುಗ ಯಾರೇ ಇರ್ಬೋದು, ಅವ್ರನ್ನ ಯಾವಾಗಲೂ ಕೂಡ ಹೊಗಳ್ತಾ ಇದ್ದರೆ, ಬಿಡಪ್ಪ ನನ್ನನ್ನು ಯಾವಾಗಲೂ ಕೂಡ ಹೊಗಳ್ತಾರೆ, ನಾನು ಇನ್ನೇನು ಸಾಧನೆ ಮಾಡುವಂಥ ಅವಶ್ಯಕತೆ ಇಲ್ಲ, ನಾನು ತುಂಬ ಎತ್ತರಕ್ಕೆ ಬೆಳೆದಿದ್ದೀನಿ ಅಂತಕ್ಕಂತಹ ಮನೋಭಾವನೆ ಬಂದ್ಬಿಡುತ್ತೆ. ಹಾಗಾಗಿ ನಿಮ್ಮ ಅಕ್ಕಪಕ್ಕ, ನಿಮ್ಮ ಹಿಂದೆ ಮುಂದೆ ನಿಮ್ಮ ಸ್ನೇಹಿತರು ಓಡಾಡ್ತಿರ್ತಾರೆ, ಅವರೇನೋ ಸಾಧನೆ ಮಾಡಿರ್ತಾರೆ. ಒಂದು ಬಾರಿ ಎರಡು ಬಾರಿ ಪ್ರಶಂಸೆ ಮಾಡೋದು ಒಳ್ಳೆಯದು. ಆದರೆ ಪದೇ ಪದೇ ಪ್ರಶಂಸೆ ಮಾಡೋದು ಎಷ್ಟು ಒಳ್ಳೆಯದು ಅಂತ ಸ್ವಲ್ಪ ಯೋಚನೆ ಮಾಡಬೇಕು. ಯಾಕಂದರೆ ನಂದು ಸಾಧನೆ ಆಯ್ತಲ್ಲ, ನಾನಿನ್ನೂ ಓದೋ ಅವಶ್ಯಕತೆ ಇಲ್ಲ ಅಂತಕ್ಕಂತಹ ಮನೋಭಾವನೆ ಬಹುತೇಕರಲ್ಲಿ ಬೆಳೆದು ಬಿಡುತ್ತೆ. ಹಾಗಾಗಿ ಎಚ್ಚರಿಕೆಯಿಂದ ನೀವು ಬೈಯೋದನ್ನು ಕಲ್ತ್ಕೊಳ್ಳಿ, ಹಾಗೆ ಎಚ್ಚರಿಕೆಯಿಂದ ಹೊಗಳೋದನ್ನು ಕೂಡ ನೀವು ಕಲ್ತ್ಕೋಬೇಕಾಗತ್ತೆ. ಇದು ಕೆಪಿ ಪೂರ್ಣಚಂದ್ರ ತೇಜಸ್ವಿಯವರ ಇವತ್ತಿನ ಸಂದೇಶ. ಹೇಗನ್ನಿಸ್ತು ಕಮೆಂಟ್ ಮುಖಾಂತರ ತಮ್ಮ ಅಭಿಪ್ರಾಯವನ್ನು ತಿಳಿಸ್ಬೋದು. ಇನ್ನೂ ಯಾರೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಿ, ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕರೆಂಟ್ ಸೆಟ್ಟಿಂಗಲ್ಲಿ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಆವಾಗ ಮಾತ್ರ ನಾವು ಅಪ್ಲೋಡ್ ಮಾಡುವ ಎಲ್ಲ ವಿಡಿಯೋ ನೋಟಿಫಿಕೇಷನ್ ಪ್ರತಿನಿತ್ಯ ನಿಮಗೆ ಸಿಗುತ್ತೆ, ಎಲ್ಲ ಉಚಿತವಾಗಿರುತ್ತೆ ಅಂತ ಹೇಳ್ತಾ ಮತ್ತೆ ಭೇಟಿಯಾಗೋಣ. ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.